ಒಂದ್ಸಾರಿ ಜೋರಾಗಿ ಬೋಲೋ ಭಾರತ್ ಮಾತಾ ಕಿ. ದಯಮಾಡಿ ಯಾರು ಕೂಡ ಮಾತಾಡಬೇಡ್ರಿ ಮಾತನಾಡುವಾಗ.
ಪ್ರಾತಸ್ಮರಣೀಯ ಮೂರು ಲೋಕದ ಗಂಡ, ಮೂರು ಲೋಕದ ಅಧಿಪತಿ ಚಕ್ರವರ್ತಿ ಸದಾಶಿವ ಚಂದ್ರತಾಯಿ ಚಿಕ್ಕಮುತ್ತರ ಪಾದ ಕಮಲಗಳಿಗೆ ನಮಸ್ಕರಿಸುತ್ತಾ, ಇವತ್ತು ಕಂಕನವಾಡಿ ಪಟ್ಟಣದ ಎಲ್ಲರ ಪ್ರೀತಿಗೆ ಪಾತ್ರರಾಗಿ ಶಿಕ್ಷಣ ಪ್ರೇಮಿಗಳು, ಕ್ರೀಡಾಪಟುಗಳಿಗೆ ಪ್ರೋತ್ಸಾಹ, ಎಲ್ಲ ಅಭಿಮಾನಿಗಳನ್ನ ಪ್ರೀತಿಯಿಂದ ಗೌರವಿಸಿ ಬಂದಂಥವರಿಗೆ ಸತ್ಕರಿಸಿ ಒಳ್ಳೆಯ ಮಾರ್ಗದರ್ಶನ ಮಾಡಿದಂಥ ಹಾಲಪ್ಪಣ್ಣ ಹುಕ್ಕೇರಿ ಅವರಿಗೆ ಹುಟ್ಟು ಹಬ್ಬದ ಹಾರ್ದಿಕ ಶುಭಾಶಯಗಳನ್ನು ತಿಳಿಸ್ತೇನೆ ನಾನು ಇವತ್ತು. ಈ ಹಾಲಪ್ಪಣ್ಣ ಹುಕ್ಕೇರಿ ಅವರ ಹುಟ್ಟುಹಬ್ಬಕ್ಕೆ ಆಗಮಿಸಿದಂತ, ಈ ವೇದಿಕೆಯನ್ನು ಅಲಂಕರಿಸಿದಂತ ಹಾಲಸಿದ್ದೇಶ್ವರ ಪೂಜಾರಿಗಳಿಗೂ ಹಾಗೂ ಶಿವಾನಂದ ಮಹಾಸ್ವಾಮೀಜಿಗಳಿಗೂ ನನ್ನ ಹೃದಯಪೂರ್ವಕ ವಂದನೆಗಳನ್ನು ಅರ್ಪಿಸ್ತೇನೆ. ಅದರ ಜೊತೆಗೆ ಉಪ್ಪಾರ್ ನಿಗಮದ ಅಧ್ಯಕ್ಷರಾದಂಥ ಬರವಣ್ಣ ಉಪ್ಪಾರವರಿಗೂ ಕೂಡ ಸದಾಶಿವಪ್ಪನ ಆಶೀರ್ವಾದದಿಂದ ಅವರು ಇನ್ನೂ ಎತ್ತರಕ್ಕೆ ಬೆಳೀಲಿ ಅಂತ ಹೇಳಿ ನಾನು ಬೇಡ್ಕೋತೀನಿ ಇವತ್ತು. ಅದರ ಜೊತೆಗೆ ಈ ವೇದಿಕೆ ಅಲಂಕರಿಸಿದಂತ ಗದಾಡಿ ಸರ್ಗೂ ಹಾಗೂ ಹಾಲಪ್ಪನ ಹುಕ್ಕೇರಿ ಅವರ ತಂದೆಯವರಾದಂಥ ಸಿದ್ದಪ್ಪ ಅಜ್ಜ ಅವರಿಗೂ, ಅದರ ಜೊತೆಗೆ ಅವರ ಸಹೋದರಾದಂಥ ಪ್ರಕಾಶ್ ಅಣ್ಣ ಅವರಿಗೂ ನನ್ನ ಹೃದಯಪೂರ್ವಕ ವಂದನೆಗಳು ಅರ್ಪಿಸ್ತೇನೆ. ವೇದಿಕೆ ಮೇಲೆ ಆಶೀರ್ವಾದ ಅವರಿವರೆನ್ನದೇ ಎಲ್ಲರಿಗೂ ಸದಾಶಿವಪ್ಪನ ಆಶೀರ್ವಾದ ನಿಮಗೆ ಇರ್ಲಿ ಅಂತ ಹೇಳಿ ಬೇಡ್ಕೋತೀನಿ ನಾನು. ಇವತ್ತ ಬಹುಶಃ ಹಾಲಪ್ಪನ ಹುಟ್ಟುಹಬ್ಬ ಇವತ್ತು ಹೆಂಗಾಗೈತಪ್ಪ ಅಂದ್ರೆ ಪ್ರತಿ ವರ್ಷಕ್ಕಿಂತ ಅವ್ರ ಅಭಿಮಾನಿಗಳು ಹೆಚ್ಚಾಕತ್ತಾರೋ, ಇದು ಗ್ರೌಂಡ್ ದೊಡ್ಡದಾಗತ್ತದ. ಅದಕ್ಕೆ ಕಾರಣ ಏನಪ್ಪಾ ಅಂದ್ರೆ ನೀವು ಇಟ್ಟಂತ ಒಂದು ಪ್ರೀತಿ ವಿಶ್ವಾಸ. ಬಹುಶಃ ಅಲ್ಲಿ ಆಗಲೇ ಹೇಳಕತ್ತಿದ್ರು ಅವ್ರು ಮೈಕ್ ಒಳಗ, ಶಿಕ್ಷಣ ಪ್ರೇಮಿಗಳು, ಬಡವರ ಬಂಧು. ಆಕ್ಚುಲಿ ಅವ್ರು ಹೇಳೋದ್ರಾಗ ಯಾವುದು ಸುಳ್ಳಂತಿಲ್ಲ, 100ಕ್ಕೆ 100 ಗಚ್ಚಿ. ಯಾಕಂತಂದ್ರೆ ನಮ್ಮ ಅನುಭವದೊಳಗೆ ಹೇಳ್ಬೇಕಂತಂದ್ರ ಕಬಡ್ಡಿ ಆಡೋದ್ ಮುಂದ ಯಾರೇ ಒಬ್ಬ ಕ್ರೀಡಾಪಟುಗ ತ್ರಾಸ ಆತಂದ್ರ ಮೊದಲು ಬರೋರು ಯಾರಪ್ಪ ಅಂತಂದ್ರ ನಮ್ಮ ಹಾಲಪ್ಪನ ಹುಕ್ಕೇರಿ ಅವ್ರು. ಅವ್ರ ಮನೆಗೆ ಹೋಗಿ 10,000 ರೂಪಾಯಿ ಕೊಟ್ಟ ನನ್ನಲ್ಲಿ ಇರ್ತಕ್ಕಂಥದ್ದು ಒಂದು ಸಣ್ಣ ಕಾಣಿಕೆ ನೀವು ತಗೋರಿ, ನೀವು ತೋರ್ಸ್ಕೋರಿ ಅಂತ ಹೇಳ್ತಾರಂದ್ರ ಅವ್ರ ಸಹೋದರರು ಹೆಂಗದಾರಪ್ಪ ಅಂದ್ರೆ ಇವ್ರು ಪ್ರಕಾಶನ ಇರ್ಬೋದು, ಸುರೇಶ್ ಇರ್ಬೋದು, ಹಾಲಪ್ಪನ ಎಲ್ಲರೂ ಸಹಿತ ಹೆಂಗದಾರಪ್ಪ ಅಂದ್ರ ನಾನೇ ಅರ್ಧಕ್ಕರ್ಧ ಮಂದಿ ಎಲ್ಲ ನೀವ ತಗೊಂಡ್ಬಿಟ್ರಿ, ನಮಗೇನು ಇಲ್ಲ ಇಲ್ಲ ಆತನಿ. ಆ ತರ ನಮ್ದು ಏನಿಲ್ರಿ, ಎಲ್ಲಾ ದೇವನ ದೇವತೆಗಳ ಆಶೀರ್ವಾದದಿಂದ ನಾವ್ ಇಟ್ಟು ಎತ್ತರಕ್ಕೆ ಬೆಳೆದೀವಿ ಅಂತಂದ್ರ ಜನ ನಿಮ್ಗೆ ಇನ್ನೂ ಬೆಳೆಸ್ತಾರ, ನಿಮ್ಗೆ ಎಂದೂ ಹಂಗ ಬಿಡೋದಿಲ್ಲ, ಬೆಳೆಸ್ತಾರ. ನಿಮ್ಮ ಒಳ್ಳೆಯ ಗುಣಗಳು ನಿಮ್ಗೆ ಇನ್ನೂ ಎತ್ತರಕ್ಕೆ ಬೆಳೆಸೇ ಬೆಳೆಸ್ತಾರ ನಿಮ್ಮೆಲ್ಲರನ್ನ.
ಯಾಕಂತಂದ್ರ ಇವತ್ತ ಹಾಲಪ್ಪನ ಹುಕ್ಕೇರಿ ಅವರು ಹುಟ್ಟುಹಬ್ಬಕ್ಕೆ ಬಂದಿರಂದ್ರ ನಿಮಗೂ ಒಂದ್ ಸ್ವಲ್ಪ ಈಗ ತಳಮಳ ಐತೆ. ಏನಪ್ಪಾ ಅಂದ್ರೆ ಯಾವಾಗ ಪ್ರಸಾದ ಮಾಡಿವೋ ಯಾವಾಗ ಹಾಡ ಕೇಳಿವು. ಒಂದ್ ತೊಡೆ ಮಂದಿ ನಮ್ಮ ಅಭಿಮಾನಿಗಳನ್ನು ಅದಾರ. ಈಗ 10 ಗಂಟೆ ಬಬಲಾದಿ ಅಭಿಮಾನಿಗಳು ಹೆಚ್ಚಾಗವ್ರಲ್ಲ ಅದಾರ. ಆಗಲೇ ನಾವು ಪಾಪ ನಾವು ದೂರಿಂದ ನಮಸ್ಕಾರ ಮಾಡಿದ, ನಮ್ಮ ಭಕ್ತ ಗುರುತಿಡಿದು ನಮಸ್ಕಾರ ಮಾಡಿದ್ ನಾವು. ಯಾಕಂತಂದ್ರ ಇವತ್ತು ನೀವು ಹಾಲಪ್ಪನ ಹುಕ್ಕೇರಿ ಅವ್ರ ಹುಟ್ಟುಹಬ್ಬಕ್ಕೆ ಬಂದಿರಂದ್ರ ನಿಮ್ಮ ಪ್ರೀತಿ ವಿಶ್ವಾಸ ಅವ್ರಿಗೆ ನೀವು ಮುಂದಿನ ತೀರ್ಮಾನದಲ್ಲಿ ಒಳ್ಳೆಯ ದಾರಿಯನ್ನ ತೋರಿಸ್ರಿ. ಯಾಕಂತಂದ್ರೆ ನಿಮ್ಮ ಸಲುವಾಗಿ ಎಲ್ಲಾ ಕೆಲಸಗಳನ್ನ ಒಂದು ಈ ಕಂಕನವಾಡಿ ಪಟ್ಟಣಕ್ಕೆ ಏನೋ ಒಂದು ಕುಂದು ಕೊರತೆ ಆದ್ರಂದ್ರ ನಮ್ಮ ಪ್ರಕಾಶನ ಇರ್ಬೋದು, ಹಾಲಪ್ಪನ ಇರ್ಬೋದು, ಎಲ್ಲಾ ಸಹೋದರರು ಕೂಡಿ ಇವತ್ತು ನಿಮಗ ಏನೇ ಕಷ್ಟ ಇದ್ರು ಬಂದವ್ರು ಸಹಾಯ ಮಾಡ್ಯಾರ ಮೊದಲಾದ್ರು. ನಾ ಏನ್ ಹೇಳ್ತೀನಿ, ನಮ್ಮಲ್ಲಿ ಇವತ್ತು ಏನಾಗ್ಬಿಟ್ಟದಪ್ಪ ಅಂದ್ರ ಬೆಳೆಸುವಂತ ಕೈಗಳು ಯಾವಿಲ್ಲ, ಎಲ್ಲಾ ಬರೇ ಬಳಸಿಕೊಳ್ಳುವಂತ ಕೈಗಳದು. ಹೆಪ್ಪ ಹಾಕವ್ರು ಯಾರು ಇಲ್ಲ, ಉಪ್ಪು ಹಾಕವ್ರು ಹೆಚ್ಚದಾರ. ಇಂಥ ಒಂದು ದಿನಮಾನದೊಳಗ ಸಹಿತ ಒಬ್ಬ ವ್ಯಕ್ತಿ ಇಷ್ಟು ಎತ್ತರಕ್ಕೆ ಬೆಳ್ಯಾಕತ್ತಾನಂತಂದ್ರ ಅದಕ್ಕೆ ನಿಮ್ಮ ಸಹಾಯ ಸಹಕಾರ ಐತಂತೇಳಿ ಇವತ್ತ ಹುಕ್ಕೇರಿ ಮನೆತನದವ್ರು ಇವತ್ತ ಎಲ್ಲರಿಗೂ ಪ್ರೀತಿ ವಿಶ್ವಾಸಕ್ಕೆ ಅವ್ರು ನಿಮಗೆ ಎದುರುಗಡೆ ನಿಂತಾರ ಇವತ್ತು. ಯಾಕಂತಂದ್ರ ಅವ್ರು ಹೇಳ್ತಿದ್ರ ನನಗೇನು ಗೊತ್ತಿಲ್ಲ ಅಂತಾರೆ. ಎಲ್ಲಾ ಅಭಿಮಾನಿಗಳು ಕೂಡಿಸಿ ಈ ಹುಟ್ಟುಹಬ್ಬವನ್ನ ಅವ್ರು ಮಾಡ್ಯಾರತ್ತಂದ್ರ ಹಾಲಪ್ಪನ ನಿಮ್ಮ ಮೇಲೆ ಇರ್ತಕ್ಕಂಥ ಅವ್ರ ವಿಶ್ವಾಸ ಹೆಂಗೈತಪ್ಪ ಅಂತಂದ್ರ ಮುಂಬರುವ ದಿನಗಳಲ್ಲಿ ನಿನ್ನ ವಿಶ್ವಾಸ ಹೆಂಗ್ ಇಟ್ಟಾರಲ್ಲ ಅದಕ್ಕಿಂತ ಹೆಚ್ಚಿನ ಕೆಲಸ ಮಾಡಿ ಅವ್ರಿಗೆಲ್ಲರಿಗೂ ಪ್ರೀತಿ ವಿಶ್ವಾಸ ಗಳಿಸ್ಕೋ ಅಂತ ಸದಾಶಿವಪ್ಪನಲ್ಲಿ ಪಡ್ಕೋತೇನೆ ನಾನು. ಅದ್ರ ಜೊತೆಗೆ ಹಾಲಪ್ಪನ ಒಂದು ವಿನಂತಿ ಮಾಡ್ಕೋತೀನಿ ನಾನು, ನಿಮ್ಮನ್ನ ನಂಬಿದಂತ ಕ್ರೀಡಾಪಟುಗಳು ಬಹಳ ಜನ ಅದಾರ. ಯಾಕಂತಂದ್ರೆ ನಾನು ನೋಡೀನಿ, ಯಾಕಂತಂದ್ರೆ ಅವರು ಕಷ್ಟ ಅಂತ ಬಂತಂತಂದ್ರೆ ಯಾರಿಗೂ ಹೇಳೋದಿಲ್ಲ, ನಾನು ಮಾಡ್ತೀನಿ ಅಂತ ಹೇಳೋದಿಲ್ಲ, ತನ್ನಲ್ಲಿರ್ತಕ್ಕಂಥ ಒಂದು ಭಕ್ತಿಯ ಸೇವೆಯನ್ನು ಅವ್ರು ಮಾಡೇ ಮಾಡ್ತಾರ. ಅದ್ರ ಜೊತೆಗೆ ಇಷ್ಟೊಂದ್ ಜನ ನೀವೆಲ್ಲ ಬಂದಿರಲ್ಲ ಇವತ್ತು ಹಾಲಪ್ಪನ ಅಭಿಮಾನಿಗಳು ಹುಟ್ಟುಹಬ್ಬಕ್ಕ, ಎಲ್ಲಾರು ಅವರಿಗೆ ಶುಭಾಶಯಗಳನ್ನ ಕೋರಿ ಮುಂಬರುವ ದಿನಗಳಲ್ಲಿ ಅವ್ರಿಗೆ ಒಳ್ಳೆಯ ಒಂದು ಆಶೀರ್ವಾದ ಮಾಡ್ರಿ, ಇನ್ನೂ ಎತ್ತರಕ್ಕೆ ಬೆಳಿಲ್ಲ ಅಂತೇಳಿ ನೀವು ಮನಸ್ಸಿನಾಗ ಕೂತು ಆಶೀರ್ವಾದ ಮಾಡಿದ್ರ ಅದು ಒಂದು ಅವ್ರಿಗೂ ಸಹಿತ ಒಳ್ಳೇದಾಗಿ ಆಗ್ತೈತಿ. ಹ್ಞೂ ಹ್ಞೂ ಅಂದ ನಾನು ಸುಮ್ಮನೆ ಹ್ಞೂ ಅನ್ಲಿಕ್ಕೆ ನೀವು ಬಿಡುದಿಲ್ಲ ನನಗೆ ಅನಿವಾರ್ಯ. ನಾವು ಯಾಕಂದ್ರೆ ಬಹುಶಃ ಈ ಕಂಕನವಾಡಿದು ಬರ್ಮನ್ ಹೆಂಗೈತಂದ್ರ ಕಂಕನವಾಡಿಗೆ ಪ್ರತಿ ಒಂದು ಕಾರ್ಯಕ್ರಮ ಆದ್ರೂ ನಮ್ಮನ್ನ ಎಂದೂ ಬಿಡುದಿಲ್ಲ. ಯಾಕಂದ್ರೆ ನಿಮ್ಮಲ್ಲಿ ಇರ್ತಕ್ಕಂಥ ಭಕ್ತಿ ನಾವು ದೊಡ್ಡವರಲ್ಲಿ ಸದಾಶಿವಪ್ಪನ ಪಾದ ಹಿಡ್ಕೊಂಡವ್ರಿ ನಾ ಎಲ್ಲ ಚಲೋ ಆಕತ್ತ ಹೇಳಿ ನಟ ನಂದೇನೈತಿ ಇಲ್ಲಿ ಇದ್ರೊಳಗೆ. ಅಪ್ಪನ ಪಾದ ಹಿಡ್ಕೊಂಡವ್ರಿ ಎಲ್ಲರಿಗೂ ಸುಖ ಆಗಿ ಆಕತಿ. ನಿಮ್ಗೆ ಗೊತ್ತೈತಿಲ್ಲ ಬಬಲಾದಿದ ಸದಾಶಿವ ಮುತ್ಯ ಅದಾನಂದವ್ರಿಗೆ ಅದಾನು ಇಲ್ಲ ಅಂದವ್ರಿಗೆ ಇಲ್ಲ.
ಎರಡ ಮಾತೈತಿ ಇಲ್ಲಿ. ಅದಕ್ಕ ನಮ್ಮ ಉದ್ದೇಶ ಇಷ್ಟ, ಒಳ್ಳೆಯ ವ್ಯಕ್ತಿಗಳು ಯಾರು ಬೆಳಿತಾರಪ್ಪ ಅಂದ್ರ ಅವ್ರ ಹಿಂದೆ ಆಸರ ಆಗಿರೋ ನಾವು, ಅವ್ರಿಗೆ ಮುಂದೆ ಹೋಗಿ ಬ್ಯಾಸರ ಆಗೋದು ಬೇಡ. ಇದೊಂದು ಗಚ್ಚಿರ್ಲಿ, ಬೆಳಿತಾರಂದ್ರೆ ಎಲ್ಲಾರು ಬೆಳೆಸು ನಾವು. ನಮಗ ಈ ಎರಡು ಕೈಯಿಂದ ಕಟ್ಟೋದಾಗ್ಲಿಕ್ಕಂದ್ರ ಕೆಡುವ ಕೆಲಸ ಮಾಡೋದು ಬೇಡ ಅಂತ ನಾನು ವಿನಂತಿ ಮಾಡ್ಕೋತೀನಿ ನಾನು. ಯಾಕಂತಂದ್ರ ಇವತ್ತ ಭಗವಂತ ಎಲ್ಲವನ್ನ ಕೊಟ್ಟಾನ, ಆಸ್ತಿ ಕೊಟ್ಟಾನ, ಅಂತಸ್ತ ಐತಿ, ಮನಿ ಐತಿ, ಬಂಗಾರ ಐತಿ, ನೆಮ್ಮದಿ ಐತಿ. ಯಾರ ಕಡೆ?